ಹುಡುಕ್ಬೇಕು.
14 ನಿಮಿಷ ಆತನ ಬಿಡು.
ನೀವು 8ನೇ ತರಗತಿ ವಿದ್ಯಾರ್ಥಿಗಳು ಎಲ್ಲರೂ ಈ ಶಾಲೆಗೆ ಒಂದು ಕ್ಯಾನ್ ಕೊಟ್ರಿ. ಟೀಚರ್ ಹೇಳಿದ್ರು ನಿಮ್ಮದೊಂದು ಹೆಸರು ಉಳಿತು ಅಂತಂದ್ರು. ಹೌದಲ್ಲ? ನಿಮ್ಮ ಹೆಸರು ಉಳಿಬೇಕಾದ್ರೆ ಏನ್ ಮಾಡ್ಬೇಕು? ಆ ಪಂಕಾದ ಎಲಿ ಮೇಲೆ ನಿಮ್ಮ ಹೆಸರು ಬರ್ಸ್ಬೇಕು. 2023-24ನೇ ಸಾಲಿನ 8ನೇ ವರ್ಗದ ವಿದ್ಯಾರ್ಥಿಗಳ ಕಾಣಿಕೆ ಅಂತ. ಹೌದು, ನೀವು ಹಿಂಗೆ ಹೆಸರು ಬರಿಬೇಕು, ಆದ್ರೆ ನಿಮ್ಮ ಹೆಸರು ಶಾಶ್ವತವಾಗಿ ಉಳಿತೈತಿ.
ಹಾಂ ರೀ.
ಹಿಂಗ ಒಬ್ಬ ಪಂಕ ಕೊಟ್ಟಿದ್ದ, ನೀವಲ್ಲ, ಒಬ್ಬ ದೇವಸ್ಥಾನದ ಒಬ್ಬ ಪಂಕ ಕೊಟ್ಟಿದ್ದ, ಅವ ಕಾಣಿಕೆ ಅಂತೇಳಿ ತನ್ನ ಹೆಸರು ಬರ್ಸಿದ್ದ. ಬ್ಯಾಸ್ಗ್ಯಾಗ ದೇವ್ರ ಮಂದಿ ಎಲ್ಲ ಬಂದಾಗ ಎಲ್ಲರೂ ಪಂಕ ಹಚ್ಚೋರು, ಅವ ಬರಾವ ಬಂದ್ ಮಾಡವ, ದಾನ ಕೊಟ್ಟವ. ಏನ್ ಸ್ವಾರ್ಥಕೈತಿ, ಬರುದು ಬಂದ್ ಮಾಡೋದು. ಮುಂದೆ ಆ ಗುಡಿಯಾನವ್ರಿಗೆ ದಾಸರ, ಯಾಕ್ರಿ ಮತ್ ಸಪ್ಕಾರ ಹಿಂಗ್ಯಾಕೆ ಬಂದ್ ಮಾಡಾಕ್ತೀರಿ ನೀವು, ಮತ್ ಪಂಕ ಕೊಟ್ಟರಿ ಅಂತೇಳಿ ಅಂದ್ಕೂಡ್ಲೆ ಅವೇನ್ ಹೇಳ್ದ, ಈ ಪಂಕ ಹಿಂಗ ಗರ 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 ತಿರ್ಗಾಕೈತಂದ್ರ ಅದ್ರ ಎಲಿ ಮೇಲೆ ನನ್ನ ಹೆಸರು ಐತಿ, ಅದ್ ಯಾರು ಓದ್ತಾರೋ ಅಂತಂದ್ರ
ಚಿತ್ತ ಈ ಕಡೆ ಬಾ, ಕೈ ಹಿಡಿತೀನಿ. ಭುಜ ಕೊಡು, ಭುಜ ನಿಂದು. ನಿಂದು ಭುಜ ಕೊಡು. ಹ್ಞೂ, ಮುಂದೆ ಬಾ, ಮುಂದೆ. ಇನ್ನೊಂದು ಸ್ವಲ್ಪ.
ಆ ಹೆಸರು ಹಿಂಗ ಹೆಸರಿಗೆ ಕೊಡೋರು ಕೆಲವೊಬ್ರು ಇರ್ತಾರೆ. ಅದಕ್ಕೆ ಹೆಸರಿಗೆ ಕೊಡಬಾರ್ದು, ಯಾವಾಗಿದ್ರು ಒಳ್ಳೆಯ ಮನಸ್ಸಿನಿಂದ ಕೊಡ್ಬೇಕು. ನೀವು ನಮ್ಮ ಹೆಸರ ನೋಡ್ಲಿ ಅಂತೇಳಿ ಕೊಟ್ಟಿದ್ರೆ ಅದನ್ನ ಗಾಡಿಗೆ ಹಾಕಿ ಕೊಡ್ದಕ್ಕೈತೆ, ಅಡ್ಡ ವಯರ್ ಜೋಡಿಸಲಾರ್ದ. ಎದಕ್ಕೆ ಕೊಟ್ಟಿರ್ತೀರಿ ನೀವು ಪಂಕ? ಶಿಕ್ಷಕರಿಗೆ ಅವ್ರಿಗೆ ಆಯಾಸ ಆಗಬಾರ್ದು, ಒಳ್ಳೇದಾಗಲಿ ಅಂತೇಳಿ ನೀವು ಕೊಟ್ಟಿರ್ತೀರಿ. ಅದು ಒಳ್ಳೇದಕ್ಕೆ ಉಪಯೋಗ ಆಗಬಾರ್ದು. ಯಾಕಂದ್ರೆ
ಅವ್ರು ಇಲ್ಲೇ ನೋಡತ್ತಾರ ಮನ್ಕೊಂಡಾರ.
ನಾವು ಕೊಡುವ ದಾನ ಒಬ್ಬರಿಗೆ ಕೊಟ್ಟಿದ್ದು ಮತ್ತೊಬ್ಬರಿಗೆ ಗೊತ್ತಾಗಬಾರ್ದು. ಊರೆಲ್ಲ ಡಂಗರ ಹೊಡ್ಕೊತ ಹೋಗೋದಲ್ಲ ನಾ ದಾನ ಮಾಡೇನಿ ಅಂತೇಳಿ. ಅದಕ್ಕೆ ಒಂದು ಕೈಲೇ ಕೊಟ್ಟಿದ್ದು ಇನ್ನೊಂದು ಕೈಗೆ ಗೊತ್ತಾಗಬಾರ್ದು. ಅಂತ ಒಳ್ಳೆಯ ಕೆಲಸ ನೀವು ಮಾಡ್ಯಾರಿ, ಭಾಳ ಚಲೋಣ. ಯಾಕಂದ್ರೆ ಪಂಕ ತಿರುಗತೈತಿ, ಹೆಸರು ಕಾಣಂಗಿಲ್ಲ ಅಂತ ಕುಡಿದು ಬಿಟ್ಟಿದ್ರೆ ನಮ್ಮ ಮಾಸ್ತರ್ಗಳು ಹಂಗೆ ಬ್ಯಾಸಿಗೆ ಬಿಸಿಲಾಗ ಕುಂಡ್ರದಾಕಿತ್ತು. ಅದಕ್ಕೆ ಇಂಥ ನೀವು ಆದ್ರೂ ಸಹಿತ ಒಳ್ಳೆಯದನ್ನ ಮಾಡ್ರಿ. ಇನ್ನ ಭಾಷಣ ಮಾಡಾಕತ್ತರಂದ್ರೆ ಭಾಳ ತನ ಮಾತಾಡ್ತಾರ. ಈಗ ನಾ ಭಾಷಣ ಮಾಡಕ್ ಹೋಗಿನಿ ಒಂದು ಕಾರ್ಯಕ್ರಮಕ್ಕೆ, ಅತಿಥಿಯಾಗಿ ಹೋಗಿದ್ನಿ.
ಬಿಡು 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 ಬಿಡು.
ಹೋದ ಕೂಡಲೇ ಹೇಳಿದ್ನ, ಮಕ್ಕಳೇ ನಾ ಎಷ್ಟೋ ತನ ಮಾತಾಡ್ಲಿ ಹೇಳಿ ಮಾತಾಡ್ಲಿ ಹೇಳ್ರಿ, ನೀವು 5 ನಿಮಿಷ ಅಂದ್ರೆ 5 ನಿಮಿಷ, 10 ನಿಮಿಷ ಅಂದ್ರೆ 10 ನಿಮಿಷ, ಒಂದು ತಾಸು ಅಂದ್ರೆ ಒಂದು ತಾಸು ಮಾತಾಡ್ತಾನಂತಿ ಮುಂದೆ ಅವರೆಲ್ಲ ಹುಡುಗರಂದು, ಈಗ ಕೆಲವೊಬ್ರು ಎದ್ದೆದ್ದು ಹೊಂಟ್ರು ನೋಡು.
24 ಗಂಟೆ ಮತ್ತೆ ನನ್ನ ಕೈ ಮ್ಯಾಗ ಭುಜ ಮ್ಯಾಗ ಭಾರ. 17 ನಿಮಿಷ ಮಾತಾಡೋಣ.
ಆ ಹುಡುಗರಂದ್ರು, ಸರ ನಮಗೆ ಚಿಂತಿಲ್ರಿ, ನೀವು ಬೇಕಾದಷ್ಟು ಮಾತಾಡ್ರಿ ಅಂದ್ರೆ. ನನಗೆ ಖುಷಿ ಆಯ್ತು, ಎಂಥ ಸಂಸ್ಕಾರಪ್ಪ ಈ ಮಕ್ಕಳದು ಅಂತೇಳಿ. ಯಾಕಂದ್ರೆ ಏ ಇಷ್ಟೊತ್ತಿಗೆ ಯಾಕೆ ಮಾತಾಡ್ತೀರಿ ಅನ್ನೋರು ಭಾಳ ಮಂದಿ ಇರ್ತಾರು, ಇವು ಮಕ್ಳು ಏನಪ್ಪ ಎಷ್ಟೊತ್ತಕ ಮಾತಾಡ್ತೀರಿ ಮಾತಾಡಿರಲ್ಲ ಅಂತೇಳಿ ಖುಷಿ ಆಯ್ತು. ಮತ್ತೆ ಭಾಳ ಒಳ್ಳೆಯವ್ರದಿರಪ್ಪ ನೀವು ಮಕ್ಕಳು ಅಂತ ಅದ ರೀ ಸರ್, ನಾವು ಒಳ್ಳೆಯವ್ರು ಅದೀವ್ರಿ, ನೀವು ಎಷ್ಟೊತ್ತಕ ಮಾತಾಡ್ತೀರಿ ಮಾತಾಡ್ರಿ, 10 ನಿಮಿಷ ಆದ ಕೂಡಲೇ ನಾವು ಎದ್ದು ಹೋಗಿರ್ತೀವಿ.